100 ಸಾವಿರಗಳಲ್ಲಿ ಮಾತ್ರ ಅಕೌಂಟ್ಗಳನ್ನ ಟ್ರೇಡ್ ಮಾಡ್ತಾ ಇದ್ದಂತ ನಾವು ದೇವರು ಕೊಟ್ರೆ ಅಗರ್ ಖುದಾ ದಿಯಾ ತೋ ಛಪ್ಪರ್ ಫಾರ್ ಕೆ ದೇತಾ ಹೈ ಅನ್ನೋದಕ್ಕೆ ಒಂದು ಉದಾಹರಣೆ ಇದು ನೋಡಿ. ಇದು ಮಾನಿಟರ್ ಮಾರ್ಕೆಟ್ಸ್ ಲೈವ್ ಅಲ್ಲಿ ಒಂದು ಕ್ಲೈಂಟಿನ ಅಕೌಂಟ್, ಆಂಟೋನಿ ಪೀನಾ ಅಂತ ಹೇಳಿ ಇಲ್ಲ ಕಾಣಿಸುತ್ತೆ, ನಿಮ್ಗೆ ಕಾಣಿಸ್ತಾ ಇರ್ಬೋದು. ಇದು ರಿಯಲ್ ಅಕೌಂಟು, ಡೆಮೋ ಅಲ್ಲ. ಬ್ಯಾಲೆನ್ಸ್ ಎಷ್ಟಿದೆ ಅಂತ ನೀವು ನೋಡ್ಬೋದು. ಇದು ಸಾವಿರ ಅಲ್ಲ, ಲಕ್ಷ ಅಲ್ಲ, ಲಕ್ಷ ಮಾಡಬೇಕು ಅಂತ ನನ್ಗೆ ಅನ್ಸಿತ್ತು. ಆದ್ರೆ ಈಗ ನಮ್ಗೆ FTMO ದಿಂದ ಸಿಕ್ಕಿರುವಂತ ಒಂದು ಅಕೌಂಟ್ ಎಷ್ಟು ಅಂದ್ರೆ $1,19,19,891 ಗಳಷ್ಟು ಈ ಅಕೌಂಟ್ ಅನ್ನ ಇಕ್ವಿಟಿ ಇದೆ. ನೋಡ್ರಿ, ಬ್ಯಾಲೆನ್ಸ್ ಇಷ್ಟಿದೆ. ಇಕ್ವಿಟಿನೇ ನೀವು ನೋಡ್ಬೋದು, $1,19,19,892 ಗಳಷ್ಟು ಇಕ್ವಿಟಿ ಇದೆ. ಅಂದ್ರೆ ಇದು ಬ್ಯಾಲೆನ್ಸ್ ಇದೆ. ಇಲ್ಲಿ ಲೈವ್ ಟ್ರೇಡ್ ನಡೀತಾ ಇದೆ, ನೋಡ್ತಾ ಇರ್ಬೋದು ನೀವು. ನೋಡಿ, ಇಲ್ಲಿ ಲೈವ್ ಟ್ರೇಡ್ ನಡೀತಾ ಇದೆ. ಪ್ರಾಫಿಟ್ ಇಲ್ಲಿ ನೋಡಿ ನಡೀತಾ ಇದೆ, ಕ್ಲೋಸ್ ಆಯ್ತು. ಲೈವ್ ಅಕೌಂಟ್ ಇದು ಕಾಣಿಸ್ತಾ ಇರ್ಬೋದು ನಿಮ್ಗೆ. ಈಗ ಇದರ ಹಿಸ್ಟ್ರಿ ನೋಡೋಣ. ಇವತ್ತಿನ ಟ್ರೇಡ್ ಹಿಸ್ಟ್ರಿ ಎಷ್ಟಿದೆ ಅಂತ ಹೇಳಿ ನೋಡ್ಬೋದು ನೀವು. ಇದು ಇವತ್ತಾಗಿರುವಂತದ್ದು ಟ್ರೇಡ್ ನೋಡಿ, ಟ್ರೇಡ್ 12/11/2021. ಇವೆಲ್ಲ ಟ್ರೇಡ್ ಪ್ರಾಫಿಟ್ ಆಗಿರುವಂತದ್ದು. ಎಲ್ಲ ಆಟೋ, ಯಾವುದು ಮ್ಯಾನ್ಯುಯಲ್ ಆಗಿ ನಾನು ಟ್ರೇಡ್ ಮಾಡ್ತಾ ಇಲ್ಲ, ಎಲ್ಲ ಆಟೋದಲ್ಲೇ ಮಾಡ್ತಾ ಇರೋದು. $6,862 ಈ ಅಕೌಂಟಿಗೆ ಪ್ರಾಫಿಟ್ ಆಗಿದೆ ನೋಡಿ, 6,532. ಹಿಸ್ಟ್ರಿ, ಫುಲ್ ಹಿಸ್ಟ್ರಿ ನೋಡೋಣ. ಆಲ್ ಹಿಸ್ಟ್ರಿ ಯಾವಾಗಿಂದ ಈ ಅಕೌಂಟ್ ನನಗೆ ಸಿಕ್ಕಿದೆ ಅಂತ ಹೇಳಿ 21/6 ಜೂನ್ ಈ ಅಕೌಂಟ್ ಸಿಕ್ಕಿದೆ. 21/6ರಿಂದ ನೋಡಿ ಬ್ಯಾಲೆನ್ಸ್ ಎಷ್ಟಿದೆ, 100 ಸಾವಿರ ಲಕ್ಷ ಕೋಟಿ, $1 ಕೋಟಿ, 1 ಕೋಟಿ ರೂಪಾಯಿ ಅಲ್ಲ, $1 ಕೋಟಿ. ನಮಗೆ ನಾವು ಈ ತರ ಮಾಡೋದಕ್ಕೆ ಸಾಧ್ಯ ಇದೆ, ನಮ್ಮನ್ನು ಬಿಲೀವ್ ಮಾಡ್ತಾರೆ. ಒಂದ್ ವೇಳೆ ನಮ್ಗೆ ಸಾಮರ್ಥ್ಯ ಇದ್ರೆ, ಕೆಪಾಸಿಟಿ ಇದ್ರೆ, ಸಾಮರ್ಥ್ಯ ಇದ್ರೆ ನಮ್ಗೆ ಸಿಗುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅನ್ನೋದಕ್ಕೆ ನಾನು ತೋರಿಸ್ತಾ ಇದ್ದೀನಿ. ಈಗ ನೋಡಿ ಎಷ್ಟಿದೆ ಅಂತ ಹೇಳಿ ಇಲ್ಲಿ ನೀವು ನೋಡ್ತಾ ಇರ್ಬೋದು. ಪ್ರಾಫಿಟ್ ಆಗಿರೋದು ಇಲ್ಲಿ ನೋಡ್ತಾ ಇರ್ಬೋದು. ಎಲ್ಲ ಲೈವ್ ಅಕೌಂಟ್ ಇವಾಗ ನಡೀತಾ ಇದೆ. ಇದೆಲ್ಲ ಟ್ರೇಡ್ಸ್ಗಳು ಜೂನ್ ಇಂದ ಇದುವರೆಗೂ ಆಗಿರುವಂತಹ ಟ್ರೇಡ್. ಕಮಿಷನ್ ಇದೆ ಇದರೊಳಗಡೆ, ಪ್ರಾಫಿಟ್ ಇಷ್ಟಿದೆ, 100 ಸಾವಿರ ಲಕ್ಷ 20,81,000 ಡಾಲರ್ಗಳು ಈ ಅಕೌಂಟ್ ಅಲ್ಲಿ ಪ್ರಾಫಿಟ್ ಆಗಿದೆ. ಇದರಲ್ಲಿ ಕಮಿಷನ್ 1,21,107 ಕಮಿಷನ್ ಹೋಗಿದೆ. ಕಮಿಷನ್ ಹೋಗಿ ಟೋಟಲ್ ಪ್ರಾಫಿಟ್ ಎಷ್ಟಾಗಿದೆ ನೀವು ಇಲ್ಲೇ ನೋಡ್ತಾ ಇರ್ಬೋದು. $50,000 ಈ ಅಕೌಂಟ್ ಇಂದ ವಿಡ್ರಾ ಸಹ ಮಾಡಿದ್ದಾರೆ. ಡೆಪಾಸಿಟ್ $1 crore, 1 crore rupees ಅಲ್ಲ, $1 ಕೋಟಿ ಇಲ್ಲೇ ಕಾಣಿಸ್ತಾ ಇದೆ ನಿಮಗೆ, ನೋಡ್ತಾ ಇರ್ಬೋದು ನೀವು.
ಪ್ರಾಫಿಟ್ ಆಗಿದೆ. 19,69,892 ಡಾಲರ್ಗಳಷ್ಟು ಈ ಅಕೌಂಟ್ ಅಲ್ಲಿ ಪ್ರಾಫಿಟ್ ಆಗಿದೆ. ನೋಡ್ತಾ ಇರ್ಬೋದು, ಲೈವ್ ಅಕೌಂಟ್ ಇವಾಗ ನಡೀತಾ ಇದೆ. ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ಲೈವ್.